ಇಕ್ಕೆ ಸಣ್ಣ ಐತ್ಯಾ? ತಿನ್ನೋದು ಉಣ್ಣೋ ವಿಷಯದಲ್ಲಿ ನೋ ಕಾಂಪ್ರಮೈಸ್ ನಮ್ಮ ಮಮ್ಮಿ. ಅಲ್ಲಿ ಹ್ಞೂ.
ಹಾಯ್ ಫ್ರೆಂಡ್ಸ್, ಇವತ್ತು ಶನಿವಾರ ಬೆಳಿಗ್ಗೆ ಒಂದು ಪಪ್ಪಾಯ ಇತ್ತು, ಅದನ್ನೆಲ್ಲನೂ ನೀಟಾಗಿ ಕಟ್ ಮಾಡಿ ಇಟ್ಟಿದ್ದೀನಿ. ಅಂದರೆ ಫ್ರಿಜ್ಜಲ್ಲಿ ಇಡೋದ್ರಿಂದ ಇದು 2 ದಿನ ಬರುತ್ತೆ ನಮಗೆ. ಒನ್ ಟೈಮ್ ಹಾಗೆ ತಿಂತೀವಿ, ಆಮೇಲೆ ಇನ್ನೊಂದು ಸಲಕ್ಕೆ ಜ್ಯೂಸ್ ಮಾಡ್ತೀನಿ. ಒಂದಿನ ಹಾಗೆ ತಿಂತೀವಿ, ಜ್ಯೂಸ್ ಮಾಡ್ಲಿಕ್ಕೆ ಹೋಗಲ್ಲ. ನೆಕ್ಸ್ಟ್ ಡೇಗೆ ಜ್ಯೂಸ್ ಮಾಡ್ತೀನಿ. ಇನ್ನು ಹಳಸಿನ್ಕಾಯಿ ಇತ್ತು, ಇದನ್ನು ಬಿರಿಯಾನಿ ಮಾಡೋಣ ಅಂತ ಹೇಳ್ಬಿಟ್ಟು ಅಂತ ಕಟ್ ಮಾಡ್ತಾಯಿದ್ದೀನಿ. ಮಾಮೂಲಿ ನಾವು ಚಿಕನ್ ಬಿರಿಯಾನಿ ಎಲ್ಲ ಹೇಗೆ ಮಾಡ್ತೀವಿ, ಮೊಟ್ಟೆ ಬಿರಿಯಾನಿ ಅದೇ ಥರನೇ ಮಸಾಲೆ ಎಲ್ಲ ಹಾಕ್ಬಿಟ್ಟು ಮಾಡೋದು ಚೆನ್ನಾಗಿರುತ್ತೆ. ಇದು ಎಳೆದಿರೋದ್ರಿಂದ ಸ್ವಲ್ಪ ದಪ್ಪವಾಗಿ ಕಟ್ ಮಾಡಿದ್ರೂ ಚೆನ್ನಾಗಾಗತ್ತೆ. ಈ ರೆಸಿಪಿ ನಾನು ಆಗಲೇ ಶೇರ್ ಮಾಡಿದ್ದೀನಿ. ಇನ್ನು ಇದು ಕಪ್ಪಾಗಿಬಿಡುತ್ತೆ, ಹಾಗಾಗಿ ನೀರಲ್ಲೇ ಇಟ್ಕೋಬೇಕು. ಕೆಲವೊಂದು ಸಲ ಅಂತೂ ಕೆಲಸ ಮಾಡಲಿಕ್ಕೆ ಮೂಡಿರುತ್ತೆ, ಬೇಗ ಬೇಗ ಕೆಲಸ ಆಗುತ್ತೆ. ಒಂದೊಂದು ಸಲ ಅಂತೂ ಮೂಡೇ ಇರಲ್ಲ, ಒಂದೊಂದು ಸಲ ಅಂತೂ ಮೈಕೈ ಎಲ್ಲ ಭಾರ. ಆಮೇಲೆ ಇವಾಗ ಎಲ್ಲ ಒಂದು 30-35 ವರ್ಷ ಆಯಿತು ಅಂದರೆ ಒಂದು ರೀತಿ ಸುಸ್ತು ಸಂಕಟ ಅಂತ ಅನ್ನಿಸ್ತಾ ಇರುತ್ತೆ. ಒಂದೊಂದು ಸಲ ಅಂತೂ ಕೆಲಸನೇ ಸಾಗಲ್ಲ. ಇನ್ನು ಊರಿಂದ ನಾಡ್ಗೋಳಿ ಮೊಟ್ಟೆ ತೊಗೊಬಂದಿದ್ದೆ, ಇದನ್ನು ಕುಡಿತಾ ಇದ್ದೀನಿ. ಸೊ ಮೂಳೆಗಳಿಗೆ ಮತ್ತು ಏನಾದ್ರೂ ಆಪ್ರೇಷನ್ ಆಗಿರೋವಂಥವ್ರಿಗೆ, ಈ ರೀತಿ ಹೆಲ್ತ್ ಸಮಸ್ಯೆ ಇರೋವಂಥವ್ರಿಗೆ ನಾಡ್ಗೋಳಿ ಮೊಟ್ಟೆ ತುಂಬಾ ಒಳ್ಳೆಯದು ಅಂತ ಹೇಳ್ತಾರೆ. ಇನ್ನು ಅಡುಗೆ ಮನೆಗೆ ಬಂದೆ, ಹಾಲಿನ ಕೆನೆ ಎಲ್ಲ ನಾವು ತೆಗೆದ್ಬಿಟ್ಟು ಅದಕ್ಕೆ ಸ್ವಲ್ಪ ಮೊಸರು ಸೇರಿಸಿ ಎತ್ತಿಡ್ತೀನಿ ಬೆಣ್ಣೆಗೆ ಅಂತ ಹೇಳ್ಬಿಟ್ಟು ಅಂತ. ಇದು ನಾವು ಡೈರಿ ಹಾಲು ತೊಗೊಳ್ಳೋ ಅಂಥದ್ದು. ಮತ್ತು ಈ ಕೆಲವರು ಬರೀ ಹಾಲಿನ ಕೆನೆನೇ ಎತ್ತಿಡ್ತಾರೆ, ಆದರೆ ಅದು ಬೆಣ್ಣೆ ಅಷ್ಟೊಂದು ರುಚಿ ಬರಲ್ಲ. ಇದ್ರ ಜೊತೆಯಲ್ಲಿ ಒಂದೊಂದು ಸ್ಪೂನಷ್ಟು ಮೊಸರು ಹಾಕ್ತಾ ಬಂದರೆ ಬೆಣ್ಣೆನೂ ಕೂಡ ರುಚಿಯಾಗಿ ಬರುತ್ತೆ. ಸೊ ಪ್ಯಾಕೆಟ್ ಮೊಸರು ಅಷ್ಟೇ, ಒಂದಿನ 2 ದಿನ ಇರುತ್ತೆ, ಅದಕ್ಕಷ್ಟೇ ಎಕ್ಸ್ಪೈರ್ ಡೇಟು. ಸೊ ಅಷ್ಟರಲ್ಲೇ ಖಾಲಿ ಮಾಡ್ಕೊಳ್ಳಿ. ಇವಾಗಂತೂ ಚೆನ್ನಾಗಿರೋದು ತಿಂದ್ರೇ 16 ರೋಗಗಳು, ಇನ್ನು ಅದರಲ್ಲೂ ಎಕ್ಸ್ಪೈರ್ ಡೇಟ್ ಆಗಿರೋವಂಥದ್ದು. ಎಷ್ಟೊಂದು ಎಣ್ಣೆಗಳಿಗೆ ಎಕ್ಸ್ಪೈರ್ ಡೇಟ್ ಆಗಿರುತ್ತೆ, ಹಿಟ್ಟುಗಳಿಗೆ ಎಕ್ಸ್ಪೈರ್ ಡೇಟು, ಮೊಸರು, ಹಾಲು ಇದನ್ನೆಲ್ಲನೂ ಯೂಸ್ ಮಾಡ್ತಾರೆ. ಆದರೆ ಏನೂ ಆಗಲ್ಲ ಅಂತ ಅಂತಾರೆ, ಆದರೆ ಅದು ಸ್ಲೋ ಪಾಯ್ಸನ್ ಥರ ಕೆಲಸ ಮಾಡುತ್ತೆ ನಮ್ಮ ಬಾಡಿನಲ್ಲಿ. ಸೊ ಹಾಗಾಗಿ ನೋಡ್ಕೊಳ್ಳಿ. ಇವಾಗ ಸ್ವಲ್ಪ ಮೊಸರು ಕೂಡ ಹೆಪ್ಪಾಕ್ಬಿಟ್ಟು ಇಟ್ಟೆ. ಇನ್ನು ಹಾಲೆಲ್ಲನೂ ಎತ್ತು ಮಾಡಿಬಿಟ್ಟು ಸೊಪ್ಪಿತ್ತು, ನಾನು ಬೆಳಿಗ್ಗೆನೇ ಇದನ್ನೇ ಮಾಡಿದೆ, ಸೊಪ್ಪನ್ನ ಒಗ್ಗರಣೆ ಮಾಡಿದೆ. ಹೆಸರು ಕಾಳು ಜೊತೆನೆಲ್ಲ ಹಾಕ್ಬಿಟ್ಟು ಸೊಪ್ಪನ್ನ ಎಲ್ಲ ಬೇಯಿಸ್ಕೊಂಡು ತೊಳೆದ್ಬಿಟ್ಟು ಇದನ್ನು ಒಗ್ಗರಣೆ ಮಾಡಿದೆ. ಈ ಸೊಪ್ಪದಕ್ಕೆ ಕಾಯಿ ತುರಿ ಹಾಕಿದ್ರೆ ಚೆನ್ನಾಗಿರುತ್ತೆ, ಬಟ್ ನಮ್ಮ ಮನೇಲಿ ಇಷ್ಟಪಡಲ್ಲ. ಇವತ್ತೇನು ತಿಂಡಿ ಮಾಡ್ಲಿಕ್ಕೆ ಹೋಗಲಿಲ್ಲ ನಾನು. ಕೆಲವೊಂದು ಸಲ ಹೆಂಗಾಗುತ್ತೆ ಅಂದರೆ, ಈ ಥರ ಏನಾದರೂ ಐಟಮ್ಸ್ ಜಾಸ್ತಿ ಇದ್ದಾಗ, ಅಂದರೆ ಈ ಕಡೆ ಸೊಪ್ಪು ಇರುತ್ತೆ, ಆ ಕಡೆ ತರಕಾರಿನೂ ಇರುತ್ತೆ, ಏನಾದರೂ ಈ ಥರ ಇರುತ್ತಲ್ವ, ಆವಾಗ ಮತ್ತು ಇವಾಗ ಸಮ್ಮರ್ ಇರೋದ್ರಿಂದನೂ ತಿನ್ನೋ ಅಂಥದ್ದು ಮೊದಲಿಗಿಂತನೂ ಕಡಿಮೆ, ನೀರು ಕುಡ್ದೇ ಸಾಕು ಅಂತ ಅನಿಸುತ್ತೆ. ಅದರಲ್ಲೂ ನನಗಂತೂ ಈ ನೀರು ಅಂದರೆ ಕೋಲ್ಡಾಗಿರೋವಂಥ ನೀರು, ಮಜ್ಜಿಗೆ, ಎಳನೀರು, ಈ ಥರ ಜ್ಯೂಸು, ಈ ಥರದ್ದೆಲ್ಲ ಆದರೆ ಇದನ್ನೇ ತಿಂಡಿ ಥರ ಇಷ್ಟು ಹಾಕ್ಕೊಂಡು ತಿಂದಿದ್ದು ಅಷ್ಟೇ.
ಸಾಕು ಅಂತ ಹೇಳ್ಬಿಟ್ಟು ಅಂತ. ಇನ್ನು ಇವತ್ತು ನನ್ನ ಮಗ ಕೂಡ ಸ್ಕೂಲಿಗೆ ಹೋಗಿದ್ನಲ್ಲ, ಹಾಗಾಗಿ ಇನ್ನಿಷ್ಟಿದೆ, ಅದು ಸಂಜೆ ತನಕ ಖಾಲಿ ಆಗುತ್ತೆ ಅಂದ್ಬಿಟ್ಟು ಸುಮ್ಮನೆ ಆದೆ. ಇದು ಹಳಸಿನಕಾಯಿ ಬೆಳಗ್ಗೆನೇ ಕಟ್ ಮಾಡಿ ಇಟ್ಕೊಂಡಿದ್ನಲ್ಲ, ಇವಾಗ ಇದನ್ನು ಬಿರಿಯಾನಿ ಮಾಡ್ತಾಯಿದ್ದೀನಿ. ಮಧ್ಯಾಹ್ನಕ್ಕೆ ಅವನು ಸ್ಕೂಲಿಂದ ಬರ್ತಾನಲ್ಲ, ಇನ್ನು ಮಧ್ಯಾಹ್ನ ನನಗೂ ಆಗುತ್ತೆ. ಇನ್ನು ನನ್ನ ಹಸ್ಬೆಂಡ್ ಬರ್ತೀನಿ ಅಂತ ಅಂದರು. ಸೊ ಅವರು ಆರ್ಡ್ರಿಗೆಲ್ಲ ಹೋಗ್ತಾರಲ್ಲ, ಇನ್ನು ಅವರು ಬಂದು ಹೋಗ್ತಾರಲ್ಲ ಬಟ್ಟೆ ಎಲ್ಲ ತೊಗೊಂಡು, ಅದಕ್ಕೋಸ್ಕರ ಸೊ ಅವ್ರಿಗೂ ಆಗುತ್ತೆ ಅಂತ ಹೇಳ್ಬಿಟ್ಟು 3 ಜನಕ್ಕೂ ಮಾಡಿದೆ. ಚೆನ್ನಾಗಿ ಬಂದಿರುತ್ತೆ. ಒಂದು ರೀತಿ ಟೇಸ್ಟು ಚಿಕನ್ ಟೇಸ್ಟ್ ಇರುತ್ತೆ, ಆದರೆ ಚಿಕನ್ ಅಲ್ಲ ಇದು. ಅದೇ ನಾನು ಏನಂತ ಹೇಳಿದ್ರೆ, ಚಿಕನ್ ಇಲ್ಲದೆ ಇದ್ರೂ ಕೆಲವೊಂದು ಸಲ ತಿನ್ನಬೇಕು ಅಂತ ಅಂದಾಗ ಈ ರೀತಿ ಬಿರಿಯಾನಿನ ಮಾಡ್ಕೋಬೋದು. ಇದು ಮನೆಯಲ್ಲೇ ಮಾಡಿರುವಂಥ ಬಿರಿಯಾನಿ ಮಸಾಲೆ ಹಾಕಿರೋದು, ಚೆನ್ನಾಗಿ ಬಂದಿದೆ. ರುಚಿನೂ ಅಷ್ಟೇ ಚೆನ್ನಾಗಿತ್ತು. ಅದ್ರ ಜೊತೆಯಲ್ಲಿ ಇನ್ನು ಸ್ವಲ್ಪ ಸೊಪ್ಪು ಕಾಳು ಅವರಿಬ್ರಿಗೂ ತಿಂದಷ್ಟು ತಿನ್ನಲಿ ಅಂತ ಹೇಳ್ಬಿಟ್ಟು ಅಂತ ಹಾಕ್ಕೊಡ್ತದೆ. ನಾನು ಹೀಗೆ ಬ್ಯಾಲೆನ್ಸ್ ಮಾಡ್ಕೊಳ್ಳೋ ಅಂಥದ್ದು. ಸುಮ್ಮನೆ ಮಾಡ್ತೀವಿ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಅಂತ ತುಂಬ ನಮ್ಮ ಮನೆಯಲ್ಲಿ ಅಡುಗೆದೇನು ಅಷ್ಟು ಖರ್ಚಾಗಲ್ಲ. ಬಟ್ ಪಾತ್ರೆ ಬಟ್ಟೆ ಅದೆಲ್ಲ ಅಂತೂ ಚೆನ್ನಾಗಿ ಬಟ್ಟೆಗಳೇ ಜಾಸ್ತಿ ನಮ್ಮ ಮನೆಯಲ್ಲಿ, ಎಷ್ಟೇ ಹೋಗಿದ್ರೂ ಬಟ್ಟೆಗಳಿರುತ್ತೆ. ಸೊ ಇನ್ನು ಸಂಜೆ ರಾತ್ರಿಗೆ ಇದು ವೀಳ್ಯದೆಲೆ ನಮ್ಮ ಮನೆಯಲ್ಲಿ ಕಿತ್ಕೊಬಂದಿದ್ದು, ಊರಿಂದ ಕಿತ್ಕೊಬಂದಿದ್ದೆ, ಅದನ್ನು ಫ್ರಿಜ್ಜಲ್ಲಿ ಇಟ್ಟಿದ್ದೆ. ಇದರಲ್ಲಿ ಬಜ್ಜಿ ಹಾಕೋಣ ಇವತ್ತು ಅಂತ ಹೇಳ್ಬಿಟ್ಟು ಅಂತ ಈ ಥರ ತೊಟ್ಟೆಲ್ಲ ತೆಗಿತಾ ಇದ್ದೀನಿ. ತೊಟ್ಟನ್ನ ಯಾವಾಗ್ಲೂ ವೀಳ್ಯದೆಲೆ ಅದನ್ನು ತೆಗೆದ್ಬಿಟ್ಟು ಹಾಕ್ಕೋಬೇಕು ಅಂತ ಹೇಳ್ತಾರೆ. ಏನಕ್ಕೆ ಅಂತಂದರೆ ಇಲ್ಲಿ ದರಿದ್ರ ದೇವತೆ ಇರ್ತಾಳೆ ಅಂತ ಹೇಳ್ಬಿಟ್ಟು ಅಂತ. ವೀಳ್ಯದೆಲೆ ಲಕ್ಷ್ಮಿ ಅಲ್ವಾ, ಸೊ ಹಾಗಾಗಿ ಈ ಥರ ತೊಟ್ಟು ಸ್ವಲ್ಪ ಹಿಂದೆ ಮತ್ತು ಮುಂದೆ ಈ ರೀತಿ ತೆಗೆದ್ಬಿಟ್ಟು ಚೆನ್ನಾಗಿ ತೊಳ್ಕೊಂಡಿದ್ದೀನಿ ನೋಡಿ ಈ ಥರ. ಮಾಮೂಲಿ ನಾವು ಬಜ್ಜಿಗೆ ಹಿಟ್ಟು ಹೇಗೆ ಕಲಿಸ್ಕೊತೀವಿ, ಕಡಲೆ ಹಿಟ್ಟು ಮತ್ತು ಸ್ವಲ್ಪ ಅಕ್ಕಿ ಹಿಟ್ಟು, ಚೂರು ಸೋಡಾ, ಆಮೇಲೆ ಸ್ವಲ್ಪ ಅಜ್ವಾಯಿನು, ಮತ್ತು ಸ್ವಲ್ಪ ಖಾರದ ಪುಡಿ, ಈ ಥರ ಸೇಮ್ ನಾವು ಹೇಗೆ ಮಾಮೂಲಿ ನಾರ್ಮಲಾಗಿ ಎಲ್ಲ ಥರ ಈರುಳ್ಳಿ ಬಜ್ಜಿ, ಆಲೂಗಡ್ಡೆ ಬಜ್ಜಿ ಎಲ್ಲ ಮಾಡ್ತೀವಿ ನೋಡಿ, ಅದೇ ಥರನೇ ಕಲಿಸ್ಕೊಳ್ಳೋದು. ಇದು ನಾನು ಫಸ್ಟ್ ಟೈಮ್ ಟ್ರೈ ಮಾಡಿದ್ದು. ನಾನು ಏನೋ ವೀಳ್ಯದೆಲೆ ಸ್ವಲ್ಪ ಜ್ಯೂಸು ಆ ಥರನೇ ಏನೋ ಮಾಡೋಣ ಅಂದರೆ ಅಲ್ಲಿ ವೀಳ್ಯದೆಲೆ ಬಳ್ಳಿ ತುಂಬಾ ಚೆನ್ನಾಗಿ ಬಂದಿದೆ, ದೊಡ್ಡದಾಗಿ, ಏನೂ ಕಿತ್ಕೊಳ್ಳಲ್ಲ. ಹಾಗಾಗಿ ನಾನು ಸ್ವಲ್ಪ ಕಿತ್ಕೊಬಂದಿದ್ದೆ, ಒಂದು 20 ಎಲೆ ಅಷ್ಟೇನೋ ಕಿತ್ಕೊಬಂದಿದೆ ಅಂತ ಅಂದ್ಕೊತೀನಿ. ಅದರಲ್ಲಿ ಇಷ್ಟನ್ನು ತೊಗೊಂಡು ಇವತ್ತು ಬಜ್ಜಿ ಮಾಡೋಣ ಅಂತ ಹೇಳ್ಬಿಟ್ಟು ಅಂತ ಹಿಟ್ಟನ್ನ ಈ ರೀತಿ ಕಲಿಸ್ಕೊತಾ ಇದ್ದೀನಿ. ಕೆಲವೊಂದು ಸಲ ಕಡಲೆ ಹಿಟ್ಟು ತುಂಬ ಹಳೇದಾಗ್ಬಿಟ್ರು ಕೂಡ ಬಜ್ಜಿ ಬೋಂಡ ಎಲ್ಲ ಚೆನ್ನಾಗಿ ಬರೋಲ್ಲ, ನೋಡ್ಕೊಳ್ಳಿ. ಆಮೇಲೆ ಏನಂತಂದರೆ ಆ ಕ್ಷಣಕ್ಕೆ ಸ್ವಲ್ಪ ಗಂಟಾಗಿದೆ ಅಂತ ಅನ್ಸಿದ್ರು ಹಿಟ್ಟು, ಆವಾಗ ಜರಡಿ ಹಾಡ್ಕೊಂಡು ಮಾಡಿ, ಆವಾಗ ಕಡಲೆ ಹಿಟ್ಟು ಚೆನ್ನಾಗಿ ಸೆಟ್ ಆಗುತ್ತೆ. ಈ ರೀತಿ ಮಾಡ್ಕೊಂಡಿದ್ದೀನಿ. ಇದು ನಾನು ಫಸ್ಟ್ ಟೈಮ್ ಹಾಕ್ತಾ ಇರೋವಂಥದ್ದು. ಆಮೇಲೆ ನನ್ನ ಮಗನ ಕೇಳ್ತಾ ಇದ್ದ, ಮಮ್ಮಿ ಇದರಲ್ಲೂ ಬಜ್ಜಿ ಮಾಡ್ತಾರಾ ಅಂತ. ಅಯ್ಯೋ ಎಲ್ಲದರಲ್ಲೂ ಮಾಡ್ತಾರೆ, ಒಂದೊಂದು ಸಲ ಡಿಫ್ರೆಂಟಾಗಿರಲಿ, ಸೊ ಟೇಸ್ಟ್ ಹೇಗಿರುತ್ತೆ ಅನ್ನೋದಕ್ಕೋಸ್ಕರ ಟ್ರೈ ಮಾಡೋರಾದ್ರೆ ಟ್ರೈ ಮಾಡ್ಬೋದು. ವೀಳ್ಯದೆಲೆ ಏನೋ ಆರೋಗ್ಯಕ್ಕೆ ಒಳ್ಳೇದಲ್ವ, ಅದು ಕೂಡ ಆಯುರ್ವೇದಿಕ್ ಮೆಡಿಸನ್ಸ್ ಥರನೇ ಕೆಲಸ ಮಾಡುತ್ತೆ. ಮತ್ತು ಇದು ಕೆಮ್ಮು ಕಫ ಆಗಿರೋರಿಗೆಲ್ಲ ಅದು ಕಷಾಯದಲ್ಲಿ ಅದೆಲ್ಲ ಯೂಸ್ ಮಾಡ್ತಾರಲ್ವ, ಸೊ ವೀಳ್ಯದೆಲೆ ಏನು ಅನ್ಹೆಲ್ತಿ ಅಲ್ಲ. ಈ ಥರ ಮಡಚ್ಕೊಬಿಟ್ಟು ಈ ರೀತಿ ತುಂಬ ಅಗ್ಲಕ್ಕಾದರೆ ಒಂದೇ ಥರದ್ದು ಹಾಕ್ಬಾರ್ದು, ಮಧ್ಯಕ್ಕೆ ಮಡಚ್ಕೋಬೇಕು. ಮಧ್ಯಕ್ಕೆ ಮಡಚ್ಕೊಬಿಟ್ಟು ಈ ರೀತಿ ಹಾಕಿದ್ರೆ ತುಂಬಾ ಚೆನ್ನಾಗಿ ಬರುತ್ತೆ. ಚೆನ್ನಾಗೂ ಇತ್ತು ಬಜ್ಜಿ. ಇದಂತೂ ನನ್ನ ಹಸ್ಬೆಂಡಿಗೆ ಗೊತ್ತೇ ಆಗಿರಲಿಲ್ಲ, ಇದು ಯಾವ ಬಜ್ಜಿ ಅಂತ ಕೇಳ್ತಾಯಿದ್ರು. ಆಮೇಲೆ ನಮ್ಮ ಸಚಿನ್ ಹೇಳ್ತಾ ಇದ್ದ, ಇದು ವೀಳ್ಯದೆಲೆದು ಮಮ್ಮಿ ಹಾಕಿರೋದು ವೀಳ್ಯದೆಲೆದು ಅಂತ ಹೇಳ್ಬಿಟ್ಟು ಅಂತ. ಇನ್ನೇನು ಕೆಲಸ ನನಗೆ ನನ್ನ ಹಸ್ಬೆಂಡ್ಗೇನೋ ಆ ಥರ ಏನೇ ಒಂದು ಏನು ಮಾಡಿಕೊಟ್ರು ಚೆನ್ನಾಗಿದೆ ಅಂತನೂ ಅನ್ನಲ್ಲ, ಇಲ್ಲ ಚೆನ್ನಾಗಿಲ್ಲ ಅಂತನೂ ಅನ್ನಲ್ಲ, ಯಾವುದೇ ಥರ ನೋ ಏನು ಹೇಳ್ತಾರಲ್ಲ, ನೋ ರಿಯಾಕ್ಷನ್ಸ್ ಅಂತ ಹೇಳ್ಬಿಟ್ಟು ಅಂತ ಆ ಥರ ರೀತಿ. ಬಟ್ ಚೆನ್ನಾಗಿತ್ತು. ನೀವು ಯಾರಾದರೂ ಟ್ರೈ ಮಾಡಿಲ್ಲ ಅಂತಂದರೆ ಟ್ರೈ ಮಾಡಿ. ಕೆಲವೊಂದು ಸಲ ಹಬ್ಬಗಳಲ್ಲೆಲ್ಲ ಮಿಕ್ಕಳುತ್ತೆ ನೋಡಿ ವೀಳ್ಯದೆಲೆ. ಆಮೇಲೆ ಇನ್ನು ಮನೆಯಲ್ಲಿ ಹಾಕಿದರೆ, ನಾನು ಹಾಕಿದ್ದೀನಿ, ಇದು ಸ್ವಲ್ಪ ಮಟ್ಟಕ್ಕೆ ಬಂದಿದೆ, ಇನ್ನೂ ಚೆನ್ನಾಗಿ ಬರಬೇಕು. ವೀಳ್ಯದೆಲೆನಲ್ಲಿ ಕೂಡ ಮಾಡ್ಕೋಬೋದು. ಎಷ್ಟೊಂದು ರೆಸಿಪೀಸ್ ಮಾಡ್ತಾರೆ, ಚಿತ್ರಾನ್ನ ಮಾಡ್ತಾರೆ, ಬಜ್ಜಿ ಮಾಡ್ತಾರೆ, ಆಮೇಲೆ ಸಾಂಬಾರು ಕೂಡ ಮಾಡ್ತಾರೆ. ನಾನು ಸಾಂಬಾರು ರೆಸಿಪಿನೂ ಕೂಡ ಶೇರ್ ಮಾಡ್ತೀನಿ. ನಾನು ತಂದಿದ್ರಲ್ಲಿ ಈ ಥರ ಸ್ವಲ್ಪ ಬಜ್ಜಿ ಮತ್ತು ಸ್ವಲ್ಪ ಸಾಂಬಾರು ಮಾಡಿದ್ದೆ. ಅದು ಮಾಡ್ತಾರೆ, ಜ್ಯೂಸ್ ಕೂಡ ಮಾಡ್ತಾರೆ. ಸೊ ಯಾವುದು ಅನಿಸುತ್ತೆ ವೇಸ್ಟ್ ಆಗೋದಕ್ಕಿಂತ ಇದೇ ರೀತಿ ಆರೋಗ್ಯಕರವಾಗಿರುವಂಥದ್ದು ಮಾಡ್ಕೋಬೋದು. ನೋಡಿ, ಇವಾಗ ಇದು ಬೇಯಬೇಕು ಅಷ್ಟೇ. ಇನ್ನು ಈ ಕಡೆ ಸೈಡು ನೈಟ್ಗೆ ಅಂತ ಹೇಳ್ಬಿಟ್ಟು ಸ್ವಲ್ಪ ಓಟ್ಸ್ ಮಾಡಿದ್ದೆ. ಓಟ್ಸ್ ಜೊತೆಯಲ್ಲಿ ಹಾಕೊಟ್ರೆ ತಿಂತಾರೆ ಅಂದ್ಬಿಟ್ಟು ಅಂತ ಇದ್ರ ಜೊತೆಯಲ್ಲಿ ಸ್ವಲ್ಪ ಬಜ್ಜಿ ಹಾಕಿದ್ದೆ. ನಾನು ಏನೇ ಮಾಡಿದ್ರೂ ಸ್ವಲ್ಪ ಮಟ್ಟಿಗೆ ಮಾಡೋದು. ನಾವು ಅದನ್ನೇ ಒಂದೊಂದು ತಟ್ಟೆ ಎಲ್ಲ ಆ ಥರ ಎಲ್ಲ ಮಾಡ್ಕೊಂಡು ತಿನ್ನೋದಿಲ್ಲ. ಕೆಲವರು ಬಜ್ಜಿ ಮಾಡಿದ್ರೆ ಅದೇ ಒಂದೊಂದು ತಟ್ಟೆ ತಿಂತಾರೆ, ವಡೆ ಮಾಡಿದ್ರೆ ಅದೇ ಒಂದು ತಟ್ಟೆ ತಿಂತಾರೆ, ಆ ಥರ ಇಲ್ಲ. ಆಮೇಲೆ ನಾನು ಏನಂದ್ರೆ ಆ ಟೈಮ್ಗೆ ಎಷ್ಟು ಅದು ಇನ್ನೂ ಸ್ವಲ್ಪ ಬಜ್ಜಿ ಮತ್ತು ಓಟ್ಸಿತ್ತು, ಮತ್ತು ಸ್ವಲ್ಪ ಸೊಪ್ಪು ಕಾಳು ಇತ್ತು, ಸಾಕು ಅಂತ ಹೇಳ್ಬಿಟ್ಟು ಅದ್ರ ಜೊತೆಯಲ್ಲಿ ಇದು ಪಪ್ಪಾಯದಿತ್ತಲ್ಲ ಅದು ಸ್ವಲ್ಪ ಜ್ಯೂಸ್ ಮಾಡಿದ್ದೀನಿ. ಸೊ ಇನ್ನು ನೆಕ್ಸ್ಟ್ ಡೇನಲ್ಲಿ ಸ್ವಲ್ಪ ಅಲಸಂದೆ ಕಾಳಿತ್ತು, ಅದನ್ನೆಲ್ಲನೂ TV ನೋಡಿಕೊಂಡು ಹಿಡಿತಾ ಇದ್ದೀನಿ. ಕೆಲಸ ಎಲ್ಲ ಮುಗಿದ್ಮೇಲೆ ಮಾಡ್ಕೊತೀನಿ. ಇನ್ನು ಇದು ಉಪ್ಪಿನಕಾಯಿ ನಮ್ಮಮ್ಮ ಹಾಕ್ಕೊಟ್ಟಿದ್ರು ಊರಿಂದ. ನನ್ನ ಕೈನಲ್ಲೇನೋ ಸ್ವಲ್ಪ ಚೆನ್ನಾಗಿ ಅಷ್ಟೊಂದು ಚೆನ್ನಾಗಿ ಬರಲ್ಲ, ನನ್ನ ಮಗ ಕೇಳ್ತಾನೆ ಅಂತ ಹೇಳ್ಬಿಟ್ಟು ಅಂತ ನಮ್ಮಮ್ಮ ಹಾಕ್ಕೊಟ್ಟಿದ್ರು. ಅದನ್ನು ಈ ಥರ ಗ್ಲಾಸ್ ಬೌಲ್ಗೆ ಫಿಲ್ ಮಾಡ್ತಾಯಿದ್ದೀನಿ. ಕೆಲವರು ಗ್ಲಾಸ್ ಎಲ್ಲ ಅಷ್ಟು ಇಷ್ಟಪಡಲ್ಲ, ಬಟ್ ನನಗೇನೋ ಗಾಜಿಂದೇ ಇಷ್ಟ ಆಗುತ್ತೆ. ನನಗೆ ಸ್ಟೀಲ್ದು ಅಷ್ಟು ಇಷ್ಟ ಆಗಲ್ಲ, ಪ್ಲಾಸ್ಟಿಕ್ದಂತೂ ಬೇಡವೇ ಬೇಡ ನನಗೆ. ಮಾತ್ರ ಅದೇನೋ ಗೊತ್ತಿಲ್ಲ, ಗಾಜಿಂದು ಫಸ್ಟಿಂದನೂ ಅಷ್ಟೇ. ನಾನು ಯಾವಾಗ್ಲೂ ಅಯ್ಯೋ ಮನೆಯೆಲ್ಲ ಮಾಡಿದ್ಮೇಲೆ ಮಾಡ್ಕೊಳಕ್ಕೈತೆ ಇರೋ ಗಾಜು ಐಟಮ್ಸ್ಗಳು ಅಂತ ಅನ್ಕೊತಾ ಇದ್ದೆ. ಆಮೇಲೆ ಯಾವಾಗ ಮನೆ ಅನ್ನೋದು ಸ್ವಲ್ಪ ನಿಧಾನ ಆಯಿತೋ, ಹೊಸ ಮನೆ ಅನ್ನೋದು, ಅದಕ್ಕೋಸ್ಕರ ಇವಾಗ ಒಂದು 3 ವರ್ಷಗಳಿಂದನೂ ಗಾಜಿನ ಐಟಮ್ಸ್ಗಳನ್ನೇ ಸುಮಾರು ಇಟ್ಕೊಂಡಿದ್ದೀನಿ ನಾನು. ನನ್ನ ಕೈಯಲ್ಲೇನು ಒಡೆದೋಗಲ್ಲ, ಬಟ್ ನಂಗೆ ಇಷ್ಟ ಆಗುತ್ತೆ. ಯಾರಿಗೆಲ್ಲ ನನ್ನ ರೀತಿ ಗಾಜಿಂದ ಐಟಮ್ಸ್ಗಳು ಇಷ್ಟ ಆಗುತ್ತೆ ಕಮೆಂಟ್ ಮಾಡಿ. ಅಥವಾ ನಿಮಗೆ ಸ್ಟೀಲ್ ಇಷ್ಟ ಆಗುತ್ತಾ, ಪ್ಲಾಸ್ಟಿಕ್ ಇಷ್ಟ ಆಗುತ್ತಾ, ಪಿಂಗಾಣಿ ಇಷ್ಟ ಆಗುತ್ತಾ? ನನಗೇನೋ ಪಿಂಗಾಣಿನೂ ಓಕೆ, ಬಟ್ ನನಗೆ ಗಾಜಿನ ಐಟಮ್ಸ ತುಂಬ ಇಷ್ಟ ಆಗುವಂಥದ್ದು. ಇವಾಗ ಇಷ್ಟು ಉಪ್ಪಿನಕಾಯಿ ಆಯಿತು, ಇದೇ ಸುಮಾರು ನಮ್ಗೆ ಒಂದು 6 ತಿಂಗಳು ಬರುತ್ತೆ, ಮನೆಯಲ್ಲೇ ಮಾಡಿರೋದಲ್ವ, ಚೆನ್ನಾಗಿದೆ. ಸಾಸಿವೆ ಎಣ್ಣೆ ಹಾಕಿದ್ರೆ ಉಪ್ಪಿನಕಾಯಿ ಇನ್ನೂ ಚೆನ್ನಾಗಿ ಬರುತ್ತೆ, ಮತ್ತು ಲಾಂಗ್ ಲಾಸ್ಟಿಂಗ್ ಥರ ಇಟ್ಕೊಬೋದು.
ಇದು ನೈಟು ಇನ್ನು ಅಡುಗೆಗೆ ಏನಪ್ಪ ಮಾಡೋದು ಅಂತ ಅನ್ನೋದು ಎಲ್ರಿಗೂ ಚಿಂತೆ ಇರುತ್ತೆ. ಸೊ ಇನ್ನೊಂದು ಸ್ವಲ್ಪ ವೀಳ್ಯದೆಲೆ ಇತ್ತಲ್ವ, ನಾನಂತೂ ಆದಷ್ಟು ಏನೂ ವೇಸ್ಟ್ ಮಾಡಲ್ಲ ತಿನ್ನೋವಂಥ ಪದಾರ್ಥನ. ಸೊ ಅನ್ನದ ಬೆಲೆ ಹಸ್ದವ್ರಿಗೆ ಗೊತ್ತು ಅಂತಾರಲ್ಲ, ಆ ರೀತಿ. ಅದೇನಾದರೂ ಆಗಿರಲಿ, ಮತ್ತು ನಮ್ಮನೆ ಆಚೆಗೆ ತೊಗೋಗಿ ಸುರಿಯೋ ಅಂಥದ್ದು ಏನೂ ಇಲ್ಲ. ಎಷ್ಟು ಬೇಕೋ ಅಷ್ಟೇ ಮಾಡ್ಕೋತೀನಿ. ಸ್ವಲ್ಪ ಮುಂಚೆ ಆದರೂ ಸ್ವಲ್ಪ ಹೆಚ್ಚಿಗೆ ಮಾಡಿಕೊಂಡು ತಂಗ್ಳ ಅಂತ ನಾನು ತಿಂತಿದ್ದೆ. ಇವಾಗಂತೂ ನಾನು ತಿನ್ನಲ್ಲ, ಯಾರಿಗೂ ಕೊಡಲ್ಲ. ಈ ರೀತಿ ಫಸ್ಟು ವೀಳ್ಯದೆಲೆನ ನೀವು ಯಾವ ಕ್ವಾಂಟಿಟಿನಲ್ಲಿ ಹಾಕ್ತೀರಾ ಆ ಕ್ವಾಂಟಿಟಿನಲ್ಲಿ ತೊಗೊಂಡು ಸ್ವಲ್ಪ ತೊಟ್ಟು ತೆಗೆದ್ಬಿಟ್ಟು ಈ ರೀತಿ ತೊಳೆದ್ಬಿಟ್ಟು ಮಿಕ್ಸಿ ಜಾರ್ಗೆ ಹಾಕ್ಕೊಳ್ಳಿ. ಇದಂತೂ ತುಂಬಾ ಸಿಂಪಲ್ಲು. ಕೆಲವೊಂದು ಸಲ ಬಾಯಿ ಎಲ್ಲ ಕೆಟ್ಟೋದಂಗೆ ಆಗಿರುತ್ತೆ ನೋಡಿ, ಜ್ವರ ಎಲ್ಲ ಬಂದು ಆ ಥರ ಇದ್ದಾಗ, ಅಥವಾ ಏನಾದರೂ ತರಕಾರಿ ಇಲ್ಲ ಅಂತಂದಾಗ ಒಂದು ವೀಳ್ಯದೆಲೆ ಬಳ್ಳಿ ಇದೆಯೋ, ಬಳ್ಳಿ ಇದೆ ಅಂತ ಅನ್ಬೇಕಾರೆ, ಅಥವಾ ಮನೆಯಲ್ಲಿ ಏನಾದ್ರು ವೀಳ್ಯದೆಲೆ ಮಿಕ್ಕೊಂಡಿದೆ ಅಂತಂದಾಗ, ಈ ವಯಸ್ಸಾದವರೆಲ್ಲ ಈ ಮನೆಯಲ್ಲಿ ಇದ್ದಾಗ ಕೆಲವೊಬ್ಬರಿಗೆಲ್ಲ ಎಲೆ ಹಾಕೊಳ್ಳೋ ಅಭ್ಯಾಸ ಇರುತ್ತೆ ನೋಡಿ. ಆವಾಗ ಏನು ಇಷ್ಟ ಹಾಕಬೇಕು ಅಂತ ಏನಿಲ್ಲ, ಇದು ಚಿಕ್ಕ ಚಿಕ್ಕದು ಎಲೆ ಅಂತ ಹೇಳ್ಬಿಟ್ಟು ಅಂತ ನಾನು ಇಷ್ಟನ್ನು ಹಾಕ್ತಾಯಿದ್ದೀನಿ ಅಷ್ಟೇ. ಬಟ್ ಒನ್ ಟೈಮ್ಗೆಲ್ಲ ಮೂಡಿಲ್ಲ ಅಂತಂದಾಗ ಒಂದು 5-6 ಎಲೆ ಇದ್ರೂ ಕೂಡ ಆರಾಮಾಗಿ ಮಾಡ್ಕೋಬೋದು. ತುಂಬಾ ಚೆನ್ನಾಗಿ ಬರುತ್ತೆ ಇದು. ನಿಮಗೆ ಯಾವ ಕ್ವಾಂಟಿಟಿನಲ್ಲಿ ಬೇಕೋ ಆ ಕ್ವಾಂಟಿಟಿನಲ್ಲಿ ಮಾಡ್ಕೋಬೋದು. ನಾನು ಒಂದು ಸಲ ತೊಳೆದೆ, ಆಮೇಲೆ ಇರಲಿ ಅಂತ ಹೇಳ್ಬಿಟ್ಟು ಅಂತ ಇನ್ನೊಂದು ಸಲ ನೀಟಾಗಿ ತೊಳ್ಕೊತಾ ಇದ್ದೀನಿ. ಇದಕ್ಕೇನೋ ಇಂಥ ಎಲೆ ಅಂತಲೇ ಇಲ್ಲ, ಅಗಲವಾಗಿರೋವಂಥದ್ದು, ಚಿಕ್ಕ ಎಲೆ ಯಾವುದನ್ನು ಬೇಕಾದ್ರೂ ತೊಗೋಬೋದು. ಇವಾಗ ಇದನ್ನು ನಾನು ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊತಾ ಇದ್ದೀನಿ. ಇದು ವೀಳ್ಯದೆಲೆ ಮತ್ತು ಹಳಸಿನಕಾಯಿ ಇದು ಎಲ್ಲ ನಾನು ಊರಿಂದನೇ ತೊಗೊಬಂದಿದ್ದೆ. ಇದ್ರ ಜೊತೆಯಲ್ಲಿ ಒಂದು 5 ಟೊಮೊಟೊ ಹಣ್ಣು ಹಾಕ್ತಾಯಿದ್ದೀನಿ. ತುಂಬಾ ಸಿಂಪಲ್ಲು, ಒಂದು 10 ನಿಮಿಷದಲ್ಲೇ ಆಗೋಗ್ಬಿಡುತ್ತೆ ಸಾಂಬಾರು. ಮತ್ತು ಅಷ್ಟೇ ರುಚಿಯಾಗೂ ಕೂಡ ಇರುತ್ತೆ. ಹಾಗೆಯೇ ಒಂದು ಬೆಳ್ಳುಳ್ಳಿನ ಹಾಕ್ತಾಯಿದ್ದೀನಿ. ಸಿಪ್ಪೆ ಸಮೇತನೇ ಅದರದ್ದು ಗೆಡ್ಡೆ ಅಂತ ಹೇಳ್ತೀವಲ್ಲ, ಅದನ್ನು ತೆಗೆದ್ಬಿಟ್ಟು ಈ ರೀತಿ ಹಾಕ್ತಾಯಿದ್ದೀನಿ. ಈ ಬೇಗ ಬೇಗ ನಾನಂತೂ ಸಾಂಬಾರು ಈ ಥರ ಎಲ್ಲ ಮಾಡಬೇಕು ಅಂದ್ಕೊಂಡ್ರೆ ಬೇಗನೆ ಮಾಡಿಬಿಡ್ತೀನಿ ಕಿಚನಲ್ಲೇ. ಇದು ಅಷ್ಟೇ. ಆಮೇಲಿಂದ ಯಾರು ಶೆಕೆನಲ್ಲೆಲ್ಲ ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ಅಂತ ಸುಮಾರು ಇನ್ನೂ ಒಂದು 6:30 ಏನೋ ಆಗಿತ್ತು ಅಷ್ಟೇ ಟೈಮು, ಆವಾಗಲೇ ಮಾಡ್ತಾಯಿದ್ದೀನಿ. ನಾ ಬೇಕಿದ್ದರೆ ಆಮೇಲೆ ರೈಸ್ ಮಾಡ್ಕೋಬೋದು ಅಂತ ಹೇಳ್ಬಿಟ್ಟು ಅಂತ. ಇನ್ನೂ ಈ ಕಡೆ ಸೈಡ್ ನೋಡಿ ಅಕ್ಕಿ ನೆನೆಸಿದ್ದೀನಿ ಇಡ್ಲಿಗೆ ಅಂತ ಹೇಳ್ಬಿಟ್ಟು ಅಂತ. ಫಸ್ಟು ಇದು ಎಲ್ಲನೂ ಕೆಳಗಡೆನೇ ಕುತ್ಕೊಂಡು ಕಟ್ ಮಾಡ್ಕೊತಾ ಇದ್ದೆ ಫ್ರಿಜ್ ಹತ್ರ. ಹಾಗೆ ಒಂದೆರಡು ಹಸಿಮೆಣ್ಸಿನ್ಕಾಯಿ, ಇಲ್ಲಿ ಟೊಮೊಟೊ ಹಣ್ಣು, ಈರುಳ್ಳಿ ಮಾಮೂಲಿ ಗೊತ್ತಾಗುತ್ತಲ್ವ, ಈರುಳ್ಳಿ ಮತ್ತು ಬೆಳ್ಳುಳ್ಳಿ, ಒಂದೆರಡು ಹಸಿಮೆಣ್ಸಿನ್ಕಾಯಿ, ಹಾಗೆ ಸ್ವಲ್ಪ ಜೀರಿಗೆ ಪುಡಿ ಹಾಕಿದ್ದೀನಿ. ಜೀರಿಗೆನಾರು ಹಾಕೋಬೋದು, ವೀಳ್ಯದೆಲೆ ಮತ್ತು ಇನ್ನು ಹೇಳಿದ್ನಲ್ಲ ಹಾಗೆ ಇದಕ್ಕೆ ಸ್ವಲ್ಪ ಮೆಣಸು ಹಾಕ್ತಾರೆ ಅಂಥದ್ದು. ಸ್ವಲ್ಪ ಹಾಕೊಳ್ಳಿ, ಖಾರ ನೋಡಿಕೊಂಡು. ಇದೇ ಖಾರ ಬರುತ್ತೆ. ಇದನ್ನು ಇವಾಗ ಗ್ರೈಂಡ್ ಮಾಡ್ಕೋಬೇಕು. ಒಂದು ಪಾತ್ರೆಯಲ್ಲಿ ಸ್ವಲ್ಪ ಎಣ್ಣೆ ಇಟ್ಬಿಟ್ಟು ಇದಕ್ಕೆ ಸ್ವಲ್ಪ ಸಾಸಿವೆ ಹಾಕ್ಬಿಟ್ಟು ಈರುಳ್ಳಿ ಹಾಗೆ ಸ್ವಲ್ಪ ಕರ್ಬೇವಿನ ಸೊಪ್ಪು ಹಾಕಿದ್ದೀನಿ. ಇದನ್ನು ಚೆನ್ನಾಗಿ ಫ್ರೈ ಮಾಡಿಕೊಂಡು ಖಾರನ ಹಾಕೋಬೇಕು ಅಷ್ಟೇ. ತುಂಬಾ ಸಿಂಪಲ್ಲು. ನಿಮಗೆ ಅಲ್ಲಿ ಹಸಿಮೆಣ್ಸಿಕಾಯಿ ಮತ್ತು ಮೆಣಸು ಹಾಗೆ ವೀಳ್ಯದೆಲೆ ಅದು ಖಾರ ಇರುವಂಥ ಅಂಶನೇ ಅಲ್ವಾ, ಖಾರದ ಅಂಶನೇ ಇರುತ್ತಲ್ವ. ಹಾಗಾಗಿ ನಿಮ್ಗೇನಾದ್ರು ಮತ್ತೆ ಬೇಕು ಅಂದರೆ ಎಕ್ಸ್ಟ್ರಾ ಖಾರದ ಪುಡಿ ಹಾಕೋಬೋದು. ಇಲ್ಲ ನಮ್ಗೆ ಅದೇ ಸಾಕು ಅಂತಂದರೆ ಅದೇ ಚೆನ್ನಾಗಿರುತ್ತೆ. ಇದನ್ನು ವೀಳ್ಯದೆಲೆ ಸಾಂಬಾರು ರೀತಿನಾದ್ರು ಮಾಡ್ಕೋಬೋದು ಅಥವಾ ರಸಂ ರೀತಿನಲ್ಲೂ ಮಾಡ್ಕೋಬೋದು. ಸ್ವಲ್ಪ ಅರಿಶಿನದ ಪುಡಿ ಹಾಕಿದ್ದೀನಿ. ಹೋಮ್ ಮೇಡೇ ಯೂಸ್ ಮಾಡಿ ಆದಷ್ಟು. ನಾನು ಹೋಮ್ ಮೇಡ್ ಪ್ರಾಡಕ್ಟ್ಸ್ನ ಏನಕ್ಕೆ ಹೇಳ್ತೀನಿ ಅಂದರೆ, ನಾವೇ ಮನೆಯಲ್ಲಿ ಮಾಡಿಕೊಂಡ್ರೆ ಅದಕ್ಕೆ ಎಕ್ಸ್ಪೈರ್ಡ್ ಡೇಟ್ ಇರಲ್ಲ, ಸೊ ಯೂಸ್ ಮಾಡ್ಕೋಬೋದು ಅಂತ ಅಷ್ಟೇ. ಈಗ ಸಾಂಬಾರು ಪುಡಿ ಆಗಿರಲಿ ಏನೇ ಆಗಿರಲಿ, ನಾವು ಹೊರಗಡೆಯಿಂದ ತರೋವಂಥದ್ದಕ್ಕೆ ಪ್ರತಿಯೊಂದಕ್ಕೂ ಪ್ರಿಸರ್ವೇಟಿವ್ಸ್ ಹಾಕಿರ್ತಾರೆ, ಅಂದರೆ ಕೆಮಿಕಲ್ ಅದು ಹಾಳಾಗಬಾರ್ದು ಅಂತ ಹೇಳ್ಬಿಟ್ಟು ಅಂತ ನಾನು ಇದನ್ನು ಸಾಂಬಾರು ರೀತಿ ಸ್ವಲ್ಪ ಮಾಡ್ತಾಯಿದ್ದೀನಿ ಅಷ್ಟೇ. ನಿಮಗೆ ಇದು ನೋಡಿ, ಇದು ಗೊಜ್ಜು ರೀತಿ ಆಗುತ್ತೆ. ಇದು ದೋಸೆ, ಚಪಾತಿ, ರೊಟ್ಟಿಗೂ ಕೂಡ ತಿನ್ಬೋದು. ಈ ಥರ ಇಷ್ಟು ಮಾಡಿಕೊಂಡ್ರೆ ನೀರು ನಿಮಗೆ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಸೇರಿಸ್ಕೋಬೋದು. ಒಂದು ನಾನಿಲ್ಲಿ ಒಂದು ಹದವಾಗಿ ಮಾಡ್ತಾಯಿದ್ದೀನಿ. ಈ ಕಡೆ ರಸಮು ಅಲ್ಲ, ಈ ಕಡೆ ಗಟ್ಟಿ ಸಾಂಬಾರು ಅಲ್ಲ ಅನ್ನೋ ಥರ ನಿಮಗೆ ಎಷ್ಟು ಬೇಕೋ ಅಷ್ಟು ಮಾಡ್ಕೊಳ್ಳಿ. ಇನ್ನು ಉಪ್ಪು ಹಾಕ್ಬಿಟ್ಟು ಇದನ್ನು ಚೆನ್ನಾಗಿ ಒಂದು 10 ನಿಮಿಷ ಕುದಿಸ್ಕೋಬೇಕು ಅಷ್ಟೇ. ನೋಡಿ ಈ ಥರ. ಇವಾಗ ಇದು ಇನ್ನೊಂದು ಸ್ವಲ್ಪ ನೀರು ಸೇರಿಸಿದ್ದೀನಿ. ಇಲ್ಲಿ ನೋಡ್ಕೋಬೇಕು ಉಪ್ಪು ಖಾರ ಸರಿಯಾಗಿದೆಯಾ ಏನೋ ಅಂತ ಹೇಳ್ಬಿಟ್ಟು ಅಂತ. ಖಾರದ ಪುಡಿ ಬೇಕು ಅಂದರೆ ಹಾಕೋಬೋದು. ಇವಾಗ ಚೆನ್ನಾಗಿ ಕುದೀತಾ ಇದೆ ನೋಡಿ, ಚೆನ್ನಾಗಿತ್ತು ಮಾತ್ರ. ಹಾಗೆ ಕೂಡ ಕುಡಿಬೋದು. ನೀವೇನಾದ್ರು ಟ್ರೈ ಮಾಡಿಲ್ಲ ಅಂದರೆ ನಿಜವಾಗ್ಲೂ ಒಂದು ಸಲ ಟ್ರೈ ಮಾಡಿ ನೋಡಿ. ಅಷ್ಟೇನು ಒಂದು ರೀತಿ ಪರಿಮಳ ಇರುತ್ತೆ ವೀಳ್ಯದೆಲೆದು. ನಾನು ಇದು ಫಸ್ಟ್ ಟೈಮ್ ಮಾಡಿದ್ದು, ಬಟ್ ತುಂಬಾ ಚೆನ್ನಾಗಿ ಬಂತು. ನನಗೆ ಖಾರ ಕಡಿಮೆ ಅಂತ ಅನ್ನಿಸ್ತು, ಚೂರು ಖಾರ ಹಾಕಿದ್ದೀನಿ. ನಮ್ಮ ಮನೆಯಲ್ಲಿ ಸ್ವಲ್ಪ ಖಾರದ ಅಂಶ ತಿಂತಾರೆ, ಖಾರ ತಿಂತಾರೆ. ನಮ್ಮನೇಲಿ ಸ್ವೀಟ್ ಇಷ್ಟಪಡಲ್ಲ. ನಮ್ಮನೇಲಿ ಒಂದು ಲೋಟ ಪಾಯಸ ಮಾಡಿದ್ರೂ ಮಿಕ್ಕೊಳ್ಳುತ್ತೆ, ಬಟ್ ಖಾರ ಆದರೆ ಖಾಲಿ ಆಗುತ್ತೆ. ಈ ಕಡೆ ಇಡ್ಲಿಗೂ ಕೂಡ ಹಿಟ್ಟನ್ನ ಆಡಿಸ್ಕೊತಾ ಇದ್ದೀನಿ. ಈ ಥರ ಅಡುಗೆ ಮನೆಯಲ್ಲಿ ಅಲ್ಲಲ್ಲೇ ಕೆಲಸ ಮಾಡ್ಕೊತಾ ಇರ್ಬೇಕಾದ್ರೆ ಅಲ್ಲೇ ಸೆಲ್ಫ್ ಎಲ್ಲ ಕ್ಲೀನ್ ಮಾಡ್ಕೊಬಿಟ್ಟು ಈ ಥರ ಅಕ್ಕಿ ರುಬ್ಬೋ ಅಂಥದ್ದು ಏನಿರುತ್ತೋ ಅದನ್ನೆಲ್ಲ ಮಾಡ್ಕೊಂಬಿಡ್ತೀನಿ, ಈಸಿ ಆಗುತ್ತೆ ಅಂತ ಹೇಳ್ಬಿಟ್ಟು ಅಂತ. ಮತ್ತು ಏನಂತ ಹೇಳಿದ್ರೆ, ನನಗೆ ಬೆಳಗ್ಗೆ ಅಡುಗೆ ಮಾಡ್ಲಿಕ್ಕೆ ಮೂಡಿರುತ್ತೆ. 2 ರೀತಿ ಹೇಳ್ತಾರೆ, 3 ರೀತಿ ಬೇಕಾದ್ರೂ ಮಾಡ್ತೀನಿ. ಆದರೆ ನೈಟ್ ಅಂತೂ ನನಗೆ ಒಂದು ರೀತಿ ಅಡುಗೆ ಮಾಡೋದಕ್ಕೇ ಬೇಜಾರು. ಅದೇನೋ ಗೊತ್ತಿಲ್ಲ, ನನಗೆ ನೈಟ್ ಅಂತೂ ಇಷ್ಟನೇ ಆಗಲ್ಲ ಅಡುಗೆ ಮನೇಲಿ ಅಡುಗೆ ಮಾಡಬೇಕು. ಅದರಲ್ಲೂ ಅನ್ನ ಸಾಂಬಾರು ಮುದ್ದೆ ಮಾಡಬೇಕು ಅಂದ್ರೂ ಏ ಹೋಗು ಯಾರು ಮಾಡ್ತಾರೆ, ಅದ್ರ ಬದಲು ಒಂದು ಉಪ್ಪಿಟ್ಟು ಮಾಡಿಬಿಡ್ತೀನಿ, ಇಲ್ಲ ಓಟ್ಸ್ ಮಾಡಿಬಿಡ್ತೀನಿ ಅಂತ ಅನಿಸುತ್ತೆ. ನನ್ನ ರೀತಿ ಯಾರಿಗೆಲ್ಲ ಅನಿಸುತ್ತೆ ಕಮೆಂಟ್ ಮಾಡಿ ನೋಡಿ. ಇವಾಗ ಸ್ವಲ್ಪ ಕಲರ್ ಚೇಂಜ್ ಆಗಿದೆ. ಸೊ ಹೆಲ್ತಿಯಾಗೂ ಕೂಡ ಇರುತ್ತೆ, ಫ್ಲೇವರೇ ಹೇಳುತ್ತೆ ವೀಳ್ಯದೆಲೆ ಸಾಂಬಾರು ಅಂತ ಹೇಳ್ಬಿಟ್ಟು ಅಂತ. ಇವಾಗ ನಾನು ಇದನ್ನು ಉಪ್ಪಿನಕಾಯಿ ಜೊತೆಯಲ್ಲಿ ಸರ್ವ್ ಮಾಡ್ತಾಯಿದ್ದೀನಿ. ಉಪ್ಪಿನಕಾಯಿ, ಹಪ್ಪಳ, ಸಂಡಿಗೆ ಏನು ಬೇಕಾದ್ರೂ ನೀವು ಹಾಕೋಬೋದು. ನಾನು ನೆನ್ನೆ ಸ್ವಲ್ಪ ಬಜ್ಜಿ ಹಾಕಿದ್ನಲ್ವ, ಹಾಗಾಗಿ ಇವತ್ತೇನೂ ಹಾಕ್ಲಿಕ್ಕೆ ಹೋಗಲಿಲ್ಲ. ನಾನು ಒನ್ ಟೈಮ್ಗೆ ಆಗೋಷ್ಟು ಮಾಡಿದ್ದೀನಿ. ಸೊ ನೀವು ಟ್ರೈ ಮಾಡಿ, ನಿಮಗೆ ಈ ವಿಡಿಯೋ ಹೇಗೆ ಅನಿಸ್ತು ಅಂತ ಹೇಳ್ಬಿಟ್ಟು ಅಂತ ಕಮೆಂಟ್ ಮಾಡಿ. ಇಷ್ಟ ಆದರೆ ಲೈಕ್ ಮಾಡಿ. Thank you, bye.